ಹಾಂ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ನಾನು ನಿಮ್ಮ ರಾಘವೇಂದ್ರ ಪುಟಾಣಿ ವಿಡಿಯೋಗೆ ಆಧುನಿಕ ಸುಸ್ವಾಗತ. ಸ್ನೇಹಿತರೆ, ನಾವು ಇಂದಿನದಲ್ಲಿ ಒಂದು ಕ್ಷೇತ್ರದಲ್ಲಿ ಒಂದು ಸಂತೆ ನೋಡಿದ್ವಿ. ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಸೀರೆ ಸಂತೆ ನೋಡಿದ್ವಿ. ಹಾಗೆ ಅದೇ ದಿನವಾದ ಒಂದು ಜಾತ್ರೆ ಮಹೋತ್ಸವವನ್ನು ಕೂಡ ನೋಡ್ತೀರಾ ಬನ್ನಿ ಸ್ನೇಹಿತರೆ. ಅದುವೇ ನೋಡಿ ಈ ಅಮ್ಮನವ್ರ ದೇವಸ್ಥಾನ. ಇದುವೇ ಬೆಂಗಳೂರು ರೂರಲ್ ಮತ್ತು ಯಲಹಂಕ ತಾಲೂಕಿನ ರಾಜನಗುಂಟೆಯ ಹದ್ಗನಹಳ್ಳಿಯಲ್ಲಿರುವ ಶ್ರೀ ಆದಿಶಕ್ತಿ ಪಟೇಲಮ್ಮ ದೇವಸ್ಥಾನ. ಇದು ಆದಿಶಕ್ತಿ ಪಟೇಲಮ್ಮ ದೇವಸ್ಥಾನಕ್ಕೆ ನಾವು ಈ ದಿನ ಭೇಟಿ ಕೊಟ್ಟಿದ್ವಿ. ಈ ದಿನ ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ತುಂಬ ಚೆನ್ನಾಗಿ ದೇವ್ರದ್ದು ಅಲಂಕಾರ, ಹೂವಿನ ಅಲಂಕಾರ, ನೋಡಿ ಮೆರವಣಿಗೆ ದೇವರು ಮತ್ತು ದೇವಿಯ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ರು ಗೊತ್ತಾ, ಎಷ್ಟು ಅದ್ಭುತವಾಗಿ ಹೂವಿನ ಅಲಂಕಾರ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ದೇವಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಮಾಡಿದ್ರು ಗೊತ್ತಾ ಆ ದೇವಸ್ಥಾನದಲ್ಲಿ. ದೇವಸ್ಥಾನದ ಆದಿಶಕ್ತಿ ಪಲ್ಲಮ್ಮ ದೇವಸ್ಥಾನ, ಪಟೇಲಮ್ಮ ದೇವಸ್ಥಾನ. ಮತ್ತು ಇದು ಫುಲ್ಲು ಧ್ವಜಸ್ತಂಭದ ಮೇಲೆ, ಅಂದರೆ ಗೋಪುರದ ಮೇಲೆ. ಇದು ಗೋಪುರದ ಕೆಳಗಡೆ ಇರುವ ದೇವಸ್ಥಾನ. ಗೋಪುರ ಇದು ತುಂಬ ತುಂಬ ಫೀಟ್ ಇದೆ, ಒಂದು ಎಂಬತ್ತಿಂದ ನೂರಡಿ ಸ್ಪೀಟಲ್ಲಿರುವ ಗೋಪುರದ ಮೇಲೆ ಹೋಗಿ ಕೂಡ ಪ್ರದಕ್ಷಿಣೆ ಹಾಕಿದ್ದೀವಿ. ಅದು ದೇವರು ನಮಸ್ಕರಿಸಿದ್ದೀವಿ ಸ್ನೇಹಿತರೆ. ತುಂಬ ಚೆನ್ನಾಗಿತ್ತು ಈ ದಿನ. ಪ್ರತಿ ವರ್ಷವೂ ಕೂಡ ನಡೀತಿದೆ ಈ ಗೋಪುರ ಕಟ್ಟಿ ಒಂದೆರಡು ವರ್ಷ ಆಯ್ತಂತೆ. ಆ ಎರಡು ವರ್ಷದಿಂದ ಪ್ರತಿ ವರ್ಷ ಇಪ್ಪತ್ತನೇ ತಾರೀಕು ಫೆಬ್ರವರಿ ಎರಡನೇ ತಿಂಗಳು, ಈ ತಿಂಗಳ ಸಮಯದಲ್ಲೇ ಪ್ರತಿ ವರ್ಷವೂ ಕೂಡ ನಡ್ಕೊತಾ ಬಂದಿದೆ ಅಂತೆ. ಈ ಇದೇ ಸಮಯದಲ್ಲಿ ಈ ಜಾತ್ರೆ ಮಹೋತ್ಸವ ಹದ್ಗನಹಳ್ಳಿ ಒಂದು ತಿಮ್ಸಂದ್ರ ಅಲ್ಲಿರುವ ದೇವಸ್ಥಾನ ಪಟೇಲಮ್ಮ ದೇವಿ ದೇವಸ್ಥಾನ, ಆದಿಶಕ್ತಿ ಪಟೇಲಮ್ಮ ದೇವಸ್ಥಾನ. ದೇವಿಯ ಜಾತ್ರೆಗೆ ತುಂಬ ಸುತ್ತಮುತ್ತಲೂರಿನ ತುಂಬ ಹತ್ತಾರು ಊರ ಕಡೆಯಿಂದನೂ ಬರ್ತಾರೆ ದೇವಸ್ಥಾನಕ್ಕೆ. ತುಂಬ ಸುತ್ತು ಹಳ್ಳಿಯಿಂದ ತಾಲೂಕು, ಡಿಸ್ಟಿಕ್ಕು, ಅಕ್ಕಪಕ್ಕ ಊರವರು, ಅಕ್ಕಪಕ್ಕ ಗ್ರಾಮ ಪಂಚಾಯತರು, ಅಕ್ಕಪಕ್ಕ ಹಳ್ಳಿಗಳವರು, ಸುತ್ತಲಿರೋ ಗ್ರಾಮದವರು ಎಲ್ಲ ಅಕ್ಕಪಕ್ಕದ ಊರಿನಿಂದ ಬರ್ತಾರೆ. ಈ ಯಲಹಂಕ ತಾಲೂಕು ಸುತ್ತಮುತ್ತ ಸಾಧನಹಳ್ಳಿ, ಹದ್ಗನಹಳ್ಳಿ ಮತ್ತು ಲಿಂಗನಹಳ್ಳಿ ಮತ್ತು ತರುಣ್ಸೆ, ತುಂಬ ಊರುಗಳಿದ್ದಾವೆ. ತುಂಬ ಊರಿದೆ. ತರುಣ್ಸೆ, ತಿಮ್ಸೇಂದ್ರ, ನಾದಸ್ನಹಳ್ಳಿ, ರಾಜನಗುಂಟೆ, ಮುದುಕ್ನಹಳ್ಳಿ, ಮುದ್ನಹಳ್ಳಿ, ತುಂಬ ಊರುಗಳಿಂದ ಬರ್ತಾರೆ. ಈ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಗೋಪುರ. ಆ ಗೋಪುರಕ್ಕೆಲ್ಲ ತಕ್ಕಿ ಬಿಟ್ಟಿದ್ರು ನೋಡಿ. ನಮ್ಮ ದೇವಿಯ ಮೆರವಣಿಗೆ, ತಾಯಿಯ ದೇವಿ ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಅಲಂಕಾರ ಮಾಡಿದರು ಅಂದರೆ ಪಲ್ಲಕ್ಕಿದು ತುಂಬ ಚೆನ್ನಾಗಿ ಅಲಂಕಾರ. ಮತ್ತು ಇಲ್ಲೊಂದು ವಿಶೇಷವಾಗಿ ಸ್ನೇಹಿತರೆ, ಅಲ್ಲಿ ಎಲ್ಲ ಗ್ರಾಮಸ್ಥರಿಂದ ಬಂದಿರುವ ಭಕ್ತಾದಿಗಳಿಗೆ ಸುಮಾರು ಒಂದು ಹತ್ತರಿಂದ ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಭಕ್ತಾದಿಗಳು ಬರ್ತಾರೆ. ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಕೂಡ ಅಲ್ಲಿ ಅನ್ನದಾನ ಕೂಡ ಇರುತ್ತೆ, ಅನ್ನದಾನ ಸಂಪರಣೆ ಕೂಡ ಇರುತ್ತೆ. ಅಲ್ಲಿ ಪ್ರಸಾದ ಕೂಡ ಈ ಮನೆ ಯಮ ಇರುತ್ತೆ. ಪ್ರಸಾದಕ್ಕೆ ಮುಖ್ಯವಾಗಿ ಅಲ್ಲಿ ನೋಡೋದಕ್ಕೆ ಸ್ನೇಹಿತರೆ, ಅಲ್ಲಿ ಮುದ್ದೆ, ಕಾಳು ಹೆಸರು, ಪಾಯಸ, ಬೂಂದಿ ಕಾಳು ಮತ್ತು ಹೆಸರು ಬಳ್ಳೆ ಮತ್ತು ಅನ್ನ, ಸಾಂಬಾರು, ರಸಮ್ಮು ಇಷ್ಟು ಕೂಡ ಕೊಡ್ತಾರೆ. ಎಷ್ಟು ಜನ ಭಕ್ತಾದಿಗಳು ಬರ್ತಾರೋ ಅವ್ರಿಗೆ ಎಲೆ ಊಟನೇ ಕೊಡ್ತಾರೆ ಮತ್ತು ತಟ್ಟೆಯಲ್ಲಿ ಕೊಡ್ತಾರೆ ಅವ್ರಿಗೆ. ಮತ್ತು ಕೂರಿಸ್ಬಿಟ್ಟೆ ಕೊಡ್ತಾರೆ, ಎಲ್ಲೂ ನಿಂತ್ಕೊಂಡು ಕೊಡೋಲ್ಲ. ಮತ್ತು ಗಲೀಜು ಯಾವುದೇ ಥರ ಗಲೀಜು ಆಗೋಲ್ಲ. ತುಂಬ ಸ್ವಚ್ಛತೆಯಾಗಿ ನೋಡ್ತಾ ಇರ್ಬೋದು. ತುಂಬ ಸಾವಿರಾರು ಜನ ಭಕ್ತಾದಿಗಳು ನೀರು ಕೊಡಿಸಿದ್ದಾರೆ. ನೀರುಗಳು, ಅಕ್ಕಿಗಳು, ದವಸ ಧಾನ್ಯಗಳು, ತುಂಬ ಸಾವಿರಾರು ಜನ ಭಕ್ತಾದಿಗಳು, ತುಂಬ ಜನ ಭಕ್ತಾದಿಗಳು ಇದಕ್ಕೆ ಅನ್ನದಾನಕ್ಕೆ, ಈ ತಾಯಿಗೆ ಕೃಪೆಗೆ ಆ ಜಾತ್ರೆ ಸಮಯದಲ್ಲಿ ಮಹೋತ್ಸವಕ್ಕೆ ಈ ದಿನ ಇಪ್ಪತ್ತನೇ ತಾರೀಕು ಅಂದರೆ ಎರಡು ದಿನ, ಹತ್ತು ಹತ್ತೊಂಬತ್ತು ಇಪ್ಪತ್ತು ಎರಡು ದಿನ ತುಂಬ ಅದ್ದೂರಿಯಾಗಿ ಮಾಡ್ತಾರಂತೆ. ಅಂದರೆ ಅದು ಗುರುವಾರ ಶುಕ್ರವಾರನೇ ಅಂತೆ. ಅದು ಯಾವ ದಿನ ಆದರೂ ಬೀಳ್ಬೋದು. ಅಂದರೆ ಆ ವರ್ಷದಲ್ಲಿ ಆ ದಿನದಲ್ಲಿ ಆ ದಿನಕ್ಕೆ ಸಂಬಂಧಪಟ್ಟಂಗೆ ಆ ದೇವರನ್ನು ಗೋಪುರ ಕಟ್ಟಿದ್ದ ದಿನ ಅಂತ ಇಪ್ಪತ್ತನೇ ತಾರೀಕು ಆ ದೇವರು ಉದ್ಘಾಟನೆ ಮಾಡಿದ ದಿನ ಅಂತೆ ಗೋಪುರ ಉದ್ಘಾಟನೆ. ಆ ದೇವರು ಉದ್ಘಾಟನೆಗೋಸ್ಕರ ಆ ದಿನವೇ ಅಲ್ಲಿರುವ ಭಕ್ತಾದಿಗಳಿಗೆ ಪೂಜೆ ಕಾರ್ಯಕ್ರಮಗಳು ಮಾಡಿಕೊಂಡು, ಅಲ್ಲಿರೋ ತೇರೆಲ್ಲ ಮಾಡಿಕೊಂಡು, ಅಂದರೆ ಮೆರವಣಿಗೆ ದೇವ್ರದ್ದು, ಆ ದೇವ್ರನ್ನೆಲ್ಲ ಮೆರವಣಿಗೆ ಮಾಡಿಕೊಂಡು ಅಲ್ಲೆಲ್ಲ ಸುತ್ತ ಪ್ರದಕ್ಷಿಣೆ ಹಾಕಿಸಿ ಎಲ್ಲರಿಗೂ ಅನ್ನದಾನ ಕೂಡ ಮಾಡ್ತಾರಂತೆ. ಬೆಳಗ್ಗೆ ನಾವು ಬೆಳಗ್ಗೆ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಊಟ ಸ್ಟಾರ್ಟ್ ಆದರೆ ನೈಟು ಒಂಬತ್ತು ಗಂಟೆ, ಎಂಟೂವರೆಯಿಂದ ಒಂಬತ್ತು ಗಂಟೆವರೆಗೂ ಕೂಡ ಅನ್ನದಾನ ಸಂಪರಣೆ ಇದೆ ಅಂತೆ ಸ್ನೇಹಿತರೆ. ಬಂದಿರುವ ಭಕ್ತಾದಿಗಳಿಗೆ ಹೊಟ್ಟೆ ತುಂಬ ಊಟ ಕೊಡ್ತಾರೆ. ಅಲ್ಲಿ ಎಷ್ಟೇ ಸಾವಿರಾರು ಜನ ಬರಲಿ ಅವ್ರಿಗೂ ಕೂಡ ನೀರಿನ ಬಾಟ್ಲು, ಎಲೆ ಮತ್ತು ಮುದ್ದೆ, ಕಾಳೆಸರು ಈ ಥರ ಊಟ ಕೊಡ್ತಾರೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಎಷ್ಟು ಸಾವಿರಾರು ಜನ ಕೂತ್ಕೊಂಡಿದ್ದಾರೆ ನೋಡಿ. ಒಂದು ಸಲ ಏನಿಲ್ಲ ಅಂದರೂ ಒಂದು ಐನೂರಿಂದ ಆರುನೂರು, ಏಳ್ನೂರು ಜನ, ಸಾವಿರ ಜನ ಕೂತ್ಕೊಬೋದು ನೋಡಿ. ಅಲ್ಲಿ ಅಡುಗೆ ಮಾಡ್ತಾ ಇರ್ಬೋದು. ಅಲ್ಲಿ ಎಲ್ಲ ಒಲೆ ಊಟನೇ, ಯಾವುದೇ ಥರ ಗ್ಯಾಸ್ ಊಟ ಮಾಡಲ್ಲ. ಎಲ್ಲ ಒಲೆ ಊಟದಲ್ಲೇ ಅಡುಗೆಯನ್ನು ಮಾಡಿ ಅಲ್ಲಿರುವ ಬಂದ ಭಕ್ತಾದಿಗಳಿಗೆ ಎಲೆ ಊಟದಲ್ಲೇ ಕೊಡ್ತಾರೆ. ಮತ್ತು ಅಲ್ಲಿರುವ ಜಾತ್ರೆಗೆ ಬಂದಿರುವುದು ವಿಭಿನ್ನ ರೀತಿಯ ತಿಂಡಿ ತಿನಿಸುಗಳು ನೋಡೋದಕ್ಕೆ ತುಂಬ ಚೆನ್ನಾಗಿದೆ ಸ್ವಾಮಿ. ಜಾತ್ರೆ ಅಂತ ಹೇಳ್ತೀವಲ್ಲ, ಜಾತ್ರೆನೇ ಅದ್ದೂರಿ ಅಲ್ವಾ? ಜಾತ್ರೆ ನೋಡೋಕ್ಕೆ ಅದು ಅಮ್ಮನವ್ರ ಜಾತ್ರೆ, ಪಟೇಲಮ್ಮನ ಜಾತ್ರೆ, ತುಂಬ ಅದ್ದೂರಿ ಜಾತ್ರೆ. ಆ ಸುತ್ತಮುತ್ತಲಿನ ಯಲಹಂಕ ಕ್ಷೇತ್ರಕ್ಕೆ ಒಂದು ಅದ್ಭುತವಾದ ದೇವಿ ದೇವಸ್ಥಾನ ಅದು ಪಟೇಲಮ್ಮನ ದೇವಸ್ಥಾನ. ಅಲ್ಲಿ ಮತ್ತೇನೋ ಕೂಡ ಮಾಡ್ತಾರೆ. ಯುಗಾದಿ ಹಬ್ಬ ಕಳೆದು ಒಂದು ಹದಿನೈದು ದಿನಕ್ಕೆ ಊರು ಜಾತ್ರೆ ಅಂತ ಮಾಡ್ತಾರೆ. ಅಲ್ಲಿ ಅಕ್ಕಪಕ್ಕ ಒಂದು ಏಳೆಂಟು ಹತ್ತು ಊರವರು, ಸಾದೇನಹಳ್ಳಿ, ಸುಡ್ದೇಂಪುರ, ಮತ್ತು ತಿಮ್ಸಂದ್ರ, ತರುಣ್ಸೆ, ರಾಜನಗುಂಟೆ, ಅದ್ಗನಹಳ್ಳಿ, ಮತ್ತು ತ ಅಲ್ಲಿ ಅಲ್ಲಿ ಇರುವ ರಾಜನ ಅದ್ಗನಹಳ್ಳಿ, ರಾಜನಗುಂಟೆ, ನಾದರ್ಶನಹಳ್ಳಿ, ಮುದ್ನಹಳ್ಳಿ, ಆ ಅಕ್ಕಪಕ್ಕದಲ್ಲಿರುವ ಆ ಸುತ್ತಮುತ್ತ ಊರವರೆಲ್ಲನೂ ಕೂಡ ಅಲ್ಲಿ ಜಾತ್ರೆಯೂ ಮಾಡ್ತಾರಂತೆ. ಅಂದರೆ ಯುಗಾದಿ ಕಳೆದು ಹದಿನೈದು ದಿನ ಆದಮೇಲೆ, ಅಂದರೆ ಶಿವರಾಮನ ಎಂಬ ಆಗದ ಮೇಲೆ ಮತ್ತೊಂದು ವೀಕ್ ಮೂರು ದಿನ ನಾಲ್ಕು ದಿನಕ್ಕೆ ಒಂದು ಮಂಗಳವಾರ, ಬುಧವಾರ, ಅಂದರೆ ಸೋಮವಾರ, ಮಂಗಳವಾರ, ಬುಧವಾರ ಈ ಥರ ಮೂರು ದಿನ ಇಟ್ಕೊಂಡು ಅಲ್ಲಿ ವಿಶೇಷವಾಗಿ ಆ ಜಾತ್ರೆ ಮಹೋತ್ಸವಕ್ಕೆ ಆ ಆ ವರ್ಷದಲ್ಲಿ ಅಂದರೆ ವರ್ಷದ ಯುಗಾದಿ ಕಳೆದು ಒಂದು ಹದಿನೈದು ದಿನ ಆದ ಮೇಲೆ, ಅಂದರೆ ಶ್ರೀರಾಮನ ಹಬ್ಬ ಕಳೆದು ಆದಮೇಲೆ ಅಲ್ಲಿ ಜಾತ್ರೆ ಮಾಡ್ತಾರಂತೆ. ಪ್ರತಿ ವರ್ಷವೂ ಮಾಡ್ತಾರಂತೆ ಸ್ನೇಹಿತರೆ, ಪ್ರತಿ ವರ್ಷವೂ, ಪ್ರತಿ ಒಂದು ವರ್ಷನ ನಾವು ಒಂದು ವರ್ಷ ಮಾಡಿ ಎರಡು ವರ್ಷ ಮಾಡಿದ್ರೆ ಸುಧಾರಿಸ್ಕೊಬೇಕು ಒಂದೊಂದು ಹಳ್ಳಿಯಲ್ಲಿ. ಇಲ್ಲಿ ಪ್ರತಿ ವರ್ಷವೂ ಮಾಡ್ತಾರಂತೆ. ಅದು ಎಷ್ಟು ಚೆನ್ನಾಗಿ ಮಾಡ್ತಾರೆ, ಆ ದೇವಿ ಎಷ್ಟು ಆಶೀರ್ವಾದ ಮಾಡಿದ್ದಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಅಲ್ಲಿರೋರಿಗೆ, ಅಲ್ಲಿರೋ ಊರಿನ ಜನಗಳಿಗೆ, ಅಲ್ಲಿರೋ ಗ್ರಾಮದವ್ರಿಗೆ ಎಷ್ಟು ದೇವಿ ಎಷ್ಟು ಒಳ್ಳೇದು ಮಾಡಿದೆ ಅಲ್ವಾ ಸ್ನೇಹಿತರೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನೀವು ಅಷ್ಟೇ ಒಂದು ಸಲ ಆದರೂ ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಅಂದರೆ ಪ್ರತಿ ಮಂಗಳವಾರ, ಪ್ರತಿ ತಿಂಗಳ ಪ್ರತಿ ವಾರದಲ್ಲಿ ಮಂಗಳವಾರ ಮತ್ತು ಶುಕ್ರವಾರ ತುಂಬ ಚೆನ್ನಾಗಿ ದೇವರ ದರ್ಶನ ಮಾಡೋಕ್ಕೆ ತುಂಬ ಚೆನ್ನಾಗಿರ್ತದೆ. ತುಂಬ ಪೂಜಾ ಕಾರ್ಯಕ್ರಮಗಳು ಮಾಡ್ತಾರೆ ಮಂಗಳವಾರ ಶುಕ್ರವಾರ. ಆ ತಾಯಿಗೆ ಮಂಗಳವಾರ ಮತ್ತು ಶುಕ್ರವಾರ ಭಾಳ ಅದ್ಭುತವಾಗಿ ಪೂಜಾ ಕಾರ್ಯಕ್ರಮ ಅಲಂಕಾರ ಮಾಡ್ತಾರೆ. ಮತ್ತು ಎಲ್ಲ ಹಬ್ಬಗಳಲ್ಲೂ ಎಲ್ಲ ದಿನಗಳಲ್ಲೂ ಮಾಡ್ತಾರೆ, ಹಬ್ಬಗಳಲ್ಲೂ ಪೂಜೆ ಮಾಡ್ತಾರೆ. ಮತ್ತು ವಿಶೇಷವಾಗಿ ನವಾಗ ಅಂದರೆ ನವಗ್ರಹ ಅಂತ ಹೇಳ್ತೀವಲ್ಲ, ಅಂದರೆ ಶಿವರಾತ್ರಿ ಕಳೆದು ಎಲ್ಲ ಆದಮೇಲೆ ಯುಗಾದಿ ಆಗಾದ್ಮೇಲೆ ಆಯುಧ ಪೂಜೆಗೆ ಆಯುಧ ಪೂಜೆ ಸಮಯ ಅಂತ ಹೇಳ್ತೀವಲ್ಲ, ಆ ಆಯುಧ ಪೂಜೆಯ ನವ ದಿನದಲ್ಲಿ ನವರಾತ್ರಿಯ ದಿನದಲ್ಲಿ ಒಂಬತ್ತು ದಿನಗಳು ಕೂಡ ಅಲ್ಲಿ ಆ ದೇವಿಯ ಒಂದು ಒಂದೊಂದು ದಿನಕ್ಕೆ ಒಂದೊಂದು ಥರ ಅವರು ಎಷ್ಟು ಚೆನ್ನಾಗಿ ಬಿಡಿಸಿರ್ತಾರೆ ಆ ದೇವಿ ಅಂದರೆ ಹೂವಿನ ಅಲಂಕಾರದಲ್ಲಿ ಮತ್ತು ಹಣ್ಣಿನಗಳಲ್ಲಿ, ಫ್ರೂಟ್ಸಲ್ಲಿ, ತರಕಾರಿಗಳಲ್ಲಿ ಮತ್ತು ವಿಭಿನ್ನ ಹೂವದಲ್ಲಿ ಒಂದೊಂದು ದಿನಕ್ಕೆ ಒಂದೊಂದು ಥರ ಆ ಅಮ್ಮವ್ರಿಗೆ ಸೀರೆ ಉಟ್ಟು ಆ ಥರ ಚಿತ್ರಗಳು ಬಿಡಿಸ್ಕೊಂಡು ಮತ್ತು ಅಲಂಕಾರ ಮಾಡ್ತಾರೆ ಪಲ್ಲಕ್ಕಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಸ್ನೇಹಿತರೆ. ಒಂದು ಸಲ ಆದರೂ ಹೋಗಿ ಬನ್ನಿ, ನೋಡಿ, ಚೆನ್ನಾಗಿದೆ, ಅದ್ಭುತವಾಗಿದೆ ಆ ದೇವಸ್ಥಾನ. ಒಂದು ಚೆನ್ನಾಗಿದೆ, ನೋಡ್ತಾ ಇದ್ದೀವಿ. ಅದು ಆ ದದಸ್ ಅಂದರೆ ಮೇಲೆ ಗೋಪುರ ಮೇಲೆ ಎಲ್ಲ ಟೈಮ್ನಲ್ಲಿ ಬಿಡಲ್ಲ, ಈ ದಿನ ಮಾತ್ರ ನಿನ್ನೆ ಮೊನ್ನೆ ಮಾಡ್ತಾರೆ, ಎರಡು ದಿನ ಬಿಟ್ಟಿರ್ತಾರೆ. ಆ ಎರಡು ದಿನ ಮಾತ್ರ ಮತ್ತೆ ಮುಚ್ಚಿಟ್ಟಿರ್ತಾರೆ. ತುಂಬ ಚೆನ್ನಾಗಿದೆ ಜಾಗಕ್ಕೆ ನೋಡ್ಕೊಂಬಂದೆ ನಾವು. ಒಳ್ಳೇದಾಗಲಿ ದೇವರು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ಸ್ ಹಾಕಿ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿರಿ. ಮತ್ತು ಈ ವಿಡಿಯೋನ ಆದಷ್ಟು ಸ್ನೇಹಿತರಿಗೆ, ಫ್ರೆಂಡ್ಸ್ಗೆ, ರೈತ ಬಾಂಧವರಿಗೆ ಮತ್ತು ಹಳ್ಳಿನ ಹೆಣ್ಣು ಮಕ್ಕಳಿಗೆ ಎಲ್ಲರಿಗೂ ಶೇರ್ ಮಾಡಿ. ಒಳ್ಳೆ ದೇವಸ್ಥಾನ ಪಟಾಲಮ್ಮ ದೇವಸ್ಥಾನ, ಆದಿಶಕ್ತಿ ಪಟಾಲಮ್ಮ ದೇವಸ್ಥಾನ. ಒಳ್ಳೇದಾಗಲಿ, ಒಳ್ಳೆಯದು ನೋಡಿಕೊಂಡು ಬನ್ನಿ. ಆರೋಗ್ಯ, ಆಯುಷು, ಐಶ್ವರ್ಯ ಎಲ್ಲ ಕೊಡಲಿ ದೇವರು, ನಿಮಗೂ ಕೂಡ ಆ ಯಮ್ಮನು ಆಶೀರ್ವಾದ ಕೊಡಲಿ ಅಂತ ಹೇಳ್ತಾ ನಾವು ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ ಸ್ನೇಹಿತರೆ. ಆಮೇಲೆ ಮತ್ತೊಂದು ಇನ್ನೊಂದು ಹೇಳಬೇಕು ಅಂದರೆ ವಿಶೇಷವಾಗಿ ದೇವಸ್ಥಾನದಲ್ಲಿ ಒಂದು ಬಂದವರಿಗೆಲ್ಲರಿಗೂ ಪ್ರಸಾದ ವಿನಿಮಯ ಅಂದರೆ ಆ ಸಮಯದಲ್ಲಿ ಅಂದರೆ ಶಿವರಾತ್ರಿ ಅಂದರೆ ಕಳೆದು ಒಂದು ವಾರದಲ್ಲಿ ಈ ದೇವರಿಗೆ ಆರಾಧನೆಗೆ ಮಾಡ್ತಾರೆ. ಅಂದರೆ ಆ ದೇವಿಯ ಉದ್ಘಾಟನೆ ಅಂದರೆ ಶತಮಾನೋತ್ಸವ ಮಾಡಿದಾಗ ಅಲ್ಲಿರೋ ಭಕ್ತಾದಿಗಳಿಗೆಲ್ಲರಿಗೂ ಅನ್ನದಾನ ಕೂಡ ಸಂಪನ್ನೆ ಕೂಡ ಮಾಡ್ತಾರೆ. ಇರೋ ಭಕ್ತಾದಿಗಳಿಗೆಲ್ಲ ಅನ್ನದಾನ ಕೊಟ್ಟ ಕೊಟ್ಟು ಮಾಡ್ಕೊಳ್ತಾ ಅಲ್ಲಿರೋ ಅನೇಕ ಜನರು ಭಕ್ತಾದಿಗಳು ದಾನ ಧರ್ಮ ಮಾಡ್ತಾರೆ ಬಂದು. ಅನ್ನದಾನ ಏನೇ ಆಗ್ಬೋದು, ನಿಮ್ಮ ಕೈಲಾದದ್ದು ಅನ್ನ ದಾನ ಏನಾದರೂ ಮಾಡ್ಬೋದು, ಅಕ್ಕಿ ದಾನ ಏನಾದರೂ ಮಾಡ್ಬೋದು, ದುಡ್ಡು ಕಾಸು ಮತ್ತು ಏನಾದರೂ ಕೊಡ್ಬೋದು. ಆ ದೇವಿಗೆ ಪ್ರಾರ್ಥನೆ ಕೊಟ್ಟು ಅನ್ನದಾನ ಕೂಡ ಮಾಡಿ ಆ ದೇವರಿಗೆ ಪ್ರಾರ್ಥಿಸುತ್ತಾರೆ. ನೋಡ್ತಾ ಇರ್ಬೋದು ಗಗನ ಚುಕ್ಕಿಯಲ್ಲಿ ಬಾಲಂಗನದಲ್ಲಿ ನಾವು ನಿಮಗೆ ಸುತ್ತು ತೋರಿಸ್ತಾ ಇದ್ದೀವಿ. ಸುತ್ತು ಹಳ್ಳಿಗಳು, ತುಂಬ ತೋಟ, ಪ್ರಸಿದ್ಧವಾದ ನೈಸರ್ಗಿಕವಾದ ಒಂದು ಜಾಗದಲ್ಲಿರುವ ಈ ಪಟಾಲಮ್ಮ ದೇವಿ ದೇವಸ್ಥಾನಕ್ಕೆ ಒಂದು ಸಲ ಹೋಗಿ ಬನ್ನಿ ಸ್ನೇಹಿತರೆ. ಮತ್ತೆ ಮತ್ತೆ ಒಳ್ಳೊಳ್ಳೆ ಮೀಡಿಯಾಗಳು ನಿಮ್ಮ ಮುಂದೆ ಒಳ್ಳೊಳ್ಳೆ ವೀಡಿಯೋ ಮಾಡ್ತಾ ತೋರಿಸ್ತಾ ಇರ್ತೀನಿ. ಮತ್ತು ಈ ದೇವಿ ದೇವಸ್ಥಾನ ನೋಡ್ತಾ ಇರ್ಬೋದು.
ಅತಿ ಸುಂದರವಾದ ದೇವಿ ದೇವಸ್ಥಾನ ಇದು ಪಟಾಲಮ್ಮ ದೇವಸ್ಥಾನ, ಆದಿಶಕ್ತಿ ಪಟಾಲಮ್ಮ ದೇವಸ್ಥಾನ. ನೋಡಿ ಎಷ್ಟು ಚೆನ್ನಾಗಿದೆ ಒಳಗಡೆ. ನಾನು ನೋಡ್ದಂಗೆ ಒಂದು ಫೈವ್ ಆರು ಒಂದು ಎಂಟು ವರ್ಷ ಮುಂಚೆ, ಎಂಟು ಒಂಬತ್ತು ವರ್ಷ ಮುಂಚೆ ಆ ದೇವಸ್ಥಾನದಲ್ಲಿ ಅಮ್ಮನವರ ದೇವಸ್ಥಾನ ಗೋಪುರ ಇದು. ಅಮ್ಮನವರ ದೇವಸ್ಥಾನದ ಗೋಪುರ ಮತ್ತು ಅಮ್ಮನವರ ಮೆರವಣಿಗೆ ದೇವರು ಎಷ್ಟು ಚೆನ್ನಾಗಿ ಪಲ್ಲಕ್ಕಿ ಅಲಂಕಾರ ನೋಡಿದ್ದಾರೆ. ಎಷ್ಟು ಅವತಾರ ಹೊಂದಿರುವ ಪಲ್ಲಕ್ಕಿ ದೇವಿ ಅಮ್ಮ ಆದಿಶಕ್ತಿ ಪಟಾಲಮ್ಮ ದೇವಿಯವರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೊತ್ತಾ ಸ್ನೇಹಿತರೆ. ಗ್ರಾಮಸ್ಥರೆಲ್ಲ ಸೇರಿಕೊಂಡು ಸುತ್ತಲೂ ಒಂದು ಹತ್ತು ಊರಿನ ಗ್ರಾಮಸ್ಥರು ಮತ್ತು ತಾಲೂಕಿನ ದೊಡ್ಡಬಳ್ಳಾಪುರ ತಾಲೂಕು, ಯಲಹಂಕ ತಾಲೂಕು ಸುತ್ತಮುತ್ತ ಬೆಂಗಳೂರು ಗ್ರಾಮಾಂತರದಲ್ಲೆಲ್ಲ ಬಂದು ಹೋಗ್ತಾರೆ ಅಲ್ಲಿಗೆ. ಎಲ್ಲ ಗ್ರಾಮಸ್ಥರಿಂದ ಕಡೆಯಿಂದನೂ ಬರ್ತಾರೆ. ತುಂಬ ಹೆಸರುವಾಸಿಯಾಗಿದೆ ತಾಯಿ ಹೆಸರು ಪಟಾಲಮ್ಮ ದೇವಸ್ಥಾನ. ಒಂದು ಹತ್ರಕ್ಕೆ ಹೋಗಿ ಬನ್ನಿ, ಒಳ್ಳೇದಾಗಲಿ ಎಲ್ಲರಿಗೂ ಅಂತ ನಾವು ಕೇಳ್ಕೊತಾ ಇದ್ದೀವಿ ಸ್ನೇಹಿತರೆ. ನಮಗೂ ಒಳ್ಳೇದಾಗಿದೆ, ಎಲ್ಲರಿಗೂ ಒಳ್ಳೇದಾಗಲಿ, ಆ ತಾಯಿಯ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಸ್ನೇಹಿತರೆ. ಒಂದು ಹೋಗಿ ಬನ್ನಿ, ತನು ಮನೋ ಧನ ಎಲ್ಲ ಕೊಟ್ಟು ನಿಮ್ಮ ಅನಿಸಿಕೆ ಆರೈಕೆಗಳನ್ನು ತಿಳ್ಕೊತ ಕಾಣಿಕೆಯನ್ನು ತೀರಿಸ್ಕೊತಾ ಬನ್ನಿ ಸ್ನೇಹಿತರೆ. ಅತಿ ಹೆಚ್ಚಾಗಿ ಚೆನ್ನಾಗಿ ದೇವಿಯನ್ನು ಕಾಣಿಸುತ್ತೆ ನೋಡಿ. ಅಲ್ಲಿನ ಹಿರಿಯರಾದ ಆಂಜನಪ್ಪನವರ ಆಶೀರ್ವಾದನ ಪಡ್ಕೊಂಡ್ವಿ. ಆಂಜನಪ್ಪನವರು ಅವರೇ ಮೊದಲಿಗೆ ಹಿರಿಯರಾದ ಅರ್ಚಕರು ದೇವಿಯ ಪೂಜೆ ಕಾರ್ಯಕ್ರಮಗಳು ಮಾಡ್ತಾಯಿದ್ದರು. ಈಗ ಅವರ ಮಗನವರು ಮಾಡ್ತಾಯಿದ್ದಾರೆ. ಮಗನವರಿಂದ ಹಾಗೆ ನಡ್ಸ್ಕೊತಾ ಬಂದಿದ್ದಾರೆ. ತುಂಬ ಚೆನ್ನಾಗಿ ಅಲಂಕಾರ ಪ್ರತಿ ಒಂದು ಶುಕ್ರವಾರ ಗು ಮಂಗಳವಾರ ತುಂಬ ಚೆನ್ನಾಗಿ ಅಲಂಕಾರವನ್ನು ಕೂಡ ಮಾಡ್ತಾ ಬರ್ತಾ ಇರ್ತಾರೆ ದೇವಿಗೆ. ಮತ್ತು ಅಲ್ಲಿಗೆ ವ್ಯವಸ್ಥೆಯೂ ಚೆನ್ನಾಗಿದೆ, ಊಟದ ವ್ಯವಸ್ಥೆಯೂ ಚೆನ್ನಾಗಿದೆ. ಅಲ್ಲಿ ಬಂದಿರೋರು ಭಕ್ತಾದಿಗಳು ಕೈ ತೊಳೆಯೋಕ್ಕೂ ಜಾಗ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಿರೋ ಭಕ್ತಾದಿಗಳು ಎಲ್ಲರಿಗೂ ಕೂಡ ಊಟದ ವ್ಯವಸ್ಥೆ ಬಂದು ಪ್ರತಿಯೊಬ್ಬರು ಊಟ ಮಾಡ್ಕೊಂಡು ಇಲ್ಲಿ ಮತ್ತು ಅಲ್ಲಿ ಗ್ರಾಮಸ್ಥರು ಎಲ್ಲರೂ ಸುತ್ತಮುತ್ತಲು ಬಂದು ಯಾರು ಬೇಕಾರೆಲ್ಲ ಊಟ ತಿನ್ಕೊಂಡು ಹೋಗ್ಬೋದು. ಜಾತಿ ಭೇದ ಅಂತೂ ಏನಿಲ್ಲ ಸ್ನೇಹಿತರೆ. ಒಳ್ಳೆ ದೇವಸ್ಥಾನ, ದೇವಿ ದೇವಸ್ಥಾನ, ಹೋಗಿ ಬನ್ನಿ ಸ್ನೇಹಿತರೆ. ಮತ್ತೊಂದು ಹೊಸ ಹೊಸ ಮಾಡಿ ನಿಮ್ಮ ಮುಂದೆ ವೀಡಿಯೋಗಳು ತರ್ತೀನಿ ಸ್ನೇಹಿತರೆ. ಒಳ್ಳೊಳ್ಳೆ ವೀಡಿಯೋ ಮಾಡಿ ನಿಮ್ಮ ಮುಂದೆ ಬರ್ತೀನಿ. ದೇವ್ರ ಕಾರ್ಯಕ್ರಮ ಒಳ್ಳೆ ಒಳ್ಳೆ ಹೊಸ ಹೊಸ ವಿದ್ಯಾಯನಗಳ ವೀಡಿಯೋಗಳು ನಿಮ್ಮ ಮುಂದೆ ಮಾಡಿ ತರ್ತೀನಿ ಸ್ನೇಹಿತರೆ. ನೋಡ್ತಾ ಇರ್ರಿ, ಅಂಥವರು ಸಿಗ್ತಾರನ್ನ ಹೋಗಿ ಬನ್ನಿ ಸ್ನೇಹಿತರೆ. Thank you, thank you so much. ಒಳ್ಳೊಳ್ಳೆ ಸುದ್ದಿಗಳು, ಒಳ್ಳೆ ವೀಡಿಯೋಗಳು ಮುಂದೆ ತರ್ತೀನಿ ಸ್ನೇಹಿತರೆ. ಮತ್ತು ವಿಶೇಷವಾಗಿ ಇನ್ನೊಂದು ಹೇಳ್ಬೇಕಂದ್ರೆ ಸ್ನೇಹಿತರೆ, ಅಲ್ಲಿ ಬಸ್ಸು ಕೂಡ ಅವೈಲೇಬಲ್ ಇದೆ, ಬಸ್ಸು ಕೂಡ ಹೋಗ್ತಿದೆ. ಅಲ್ಲೇ ಒಂದು ಡಿಪೋ ಕೂಡ ಇದೆ, ರಾಜಾಂಗುಂಟೆ ಡಿಪೋ ಅಂತ ಹೇಳ್ತಿರಲ್ಲ ಸಾಧನಹಳ್ಳಿ, ಅದ್ರ ಹಿಂದೆ ಡಿಪೋವು ಕೂಡ ಇದೆ. ಅಲ್ಲಿಗೆ K B M T C ಕೂಡ ಬಸ್ಸು ಹೋಗ್ತವೆ. ಅಲ್ಲಿಂದ ಬಸ್ ಸೌಲಭ್ಯನೂ ಇದೆ. ಬೆಂಗಳೂರಿಂದ ಎಲ್ಲ ಸುತ್ತಮುತ್ತಲೂ ಇದೆ. ಮತ್ತು ಅಲ್ಲೊಂದು ಪಾರ್ಕು ಕೂಡ ಇದೆ ಸ್ನೇಹಿತರೆ. ನಾವು ಏನಾದರೂ ವಿಶ್ರಾಂತಿ ಪಡಿಬೇಕು ಅಂದರೆ ಸಂಜೆ ನಾಲ್ಕು ಗಂಟೆಗೆ ಓಪನ್ ಆಗುತ್ತೆ, ಬೆಳಗ್ಗೆ ಆರು ಗಂಟೆಗೆ ಓಪನ್ ಆಗುತ್ತಂತೆ. ಅಲ್ಲಿ ಪಾರ್ಕ್ ಅವೈಲೇಬಲ್ ಇದೆ. ಪಾರ್ಕ್ ಸುತ್ತಮುತ್ತಲು ಸೌಂದರ್ಯವಾದ ಜಾಗ ಮತ್ತು ಪ್ರಕೃತಿಗೆ ಒಮ್ಮತವಾದ ಜಾಗವೂ ಕೂಡ ಇದೆ. ಒಂದು ಪ್ರಕೃತಿಗೆ ಹೊಂದಾಣಿಕೆವಾಗಿರುವ ಜಾಗ ಒಂದು ಚೆನ್ನಾಗಿದೆ ಸ್ನೇಹಿತರೆ. ಅಲ್ಲಿ ಚಿಕ್ಕ ಮಕ್ಕಳು ಹೋಗಿ ಆಟ ಆಡ್ಬೋದು. ಅಲ್ಲಿ ಆಟ ಆಡುವ ಒಂದು ಆಟ ಸಾಮಾನುಗಳು ಕೂಡ ಇಟ್ಟಿದ್ದಾರೆ, ಎಲ್ಲ ಫ್ರೀಯಾಗಿ ತುಂಬ ಚೆನ್ನಾಗಿ ಈಗ ಕಟ್ಟುನಿಟ್ಟಾಗಿ ಒಂದು ಟ್ರಸ್ಟ್ ಅವರ ಕಡೆಯಿಂದ, ಒಂದು ಪಟಾಲಮ್ಮ ದೇವಿ ಟ್ರಸ್ಟ್ ವತಿಯಿಂದ ಆ ದೇವಸ್ಥಾನಕ್ಕೆ ಸುತ್ತಮುತ್ತಲು ಆ ಜಾಗವನ್ನು ಸುತ್ತವಾಗಿ ಇಟ್ಟಿರುವುದೊಂದು ಪಾರ್ಕನ್ನು ಕೂಡ ಒಂದು ಅವೈಲೇಬಲ್ ಇದೆ. ಅಲ್ಲಿ ಪಾರ್ಕ್ ಕೂಡ ಇದೆ ಸ್ನೇಹಿತರೆ. ಮಳೆಗಾಲದಲ್ಲಂತೂ ತುಂಬ ತುಂಬ ನೈಸರ್ಗಿಕವಾಗಿ ತುಂಬ ಚೆನ್ನಾಗಿ ಗ್ರೀನಿಸಲ್ಲಿರುತ್ತೆ. ತುಂಬ ಬೇಸಿಗೆಯಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ, ಬಿಸಿಲು ಬಿಸಿಲು ತಾಪಮಾನ ಜಾಸ್ತಿ ಇರುತ್ತೆ. ಅದು ಮರಗಿಡಗಳು ಸಣ್ಣ ಗಿಡಗಳು ನೆರಳಲ್ಲಿ ಚೆನ್ನಾಗಿರುತ್ತೆ ಸ್ನೇಹಿತರೆ. ಕೂತ್ಕೊಳ್ಳೋಕ್ಕೆ ಆಸನಗಳು ಮತ್ತು ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳು ಆಟ ಆಡೋದಕ್ಕೆ ಎಲ್ಲ ಇದೆ, ಚೆನ್ನಾಗಿದೆ. ಮತ್ತು ಪಾರ್ಕಿಂಗ್ ಸೌಲಭ್ಯ ಚೆನ್ನಾಗಿದೆ. ಹೋಗಿ ಬನ್ನಿ. ಮತ್ತು ಒಳ್ಳೆ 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 ವಿಡಿಯೋ ಮಾಡಿ ನಿಮ್ಮ ಮುಂದೆ ಬರ್ತೀನಿ. ಸಿಗೋಣ ಸ್ನೇಹಿತರೆ. Thank you.